ನನ್ನ ಹೆಸರು ನಿತ್ಯಶ್ರೀ KL. ನಾನು ಕನಕನಪಾಳ್ಯದಿಂದ, ಜಯನಗರ್ ಸೆಕೆಂಡ್ ಬ್ಲಾಕ್, ಬೆಂಗಳೂರು. ನನ್ನ ತಂದೆ KM Lakshmish ಮತ್ತು ತಾಯಿ ಶೋಭಾ GS. RMR foundation ನನಗೆ 10ತಲ್ಲಿ ಕೂಡ ನನಗೆ ಒಳ್ಳೆ 90+ ಬಂದಿರೋದಕ್ಕೆ ನನಗೆ ಇದೇ ಥರ ಅವಾರ್ಡ್ ಮಾಡಿದರು. ಅದು ನನಗೆ ಇನ್ಸ್ಪೈರಿಂಗ್ ಆಗಿತ್ತು. ಮತ್ತು ಮತ್ತೆ ಅದೇ ಥರ ನನ್ನ ತಂದೆ ತಾಯಿಗಾಗಿರ್ಬೋದು, ನಮ್ಮ ಎಲ್ಲ ನಮ್ಮ ಕಾಲೇಜ್ಗಾಗಿರ್ಬೋದು ತರಬೇಕು ಅಂತ ಒಂದು ಪ್ರೋತ್ಸಾಹ ರೀತಿಯಲ್ಲಿತ್ತು. ಆ್ಯಂಡ್ ನಾನು KM Nagaraj ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಸ್ಕೂಲಿಂಗ್ಗೆ, ನನ್ನ ಕಾಲೇಜ್ಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಆ್ಯಂಡ್ ಇದು ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಪ್ರೋತ್ಸಾಹಕವಾಗಿದೆ. ಹಾಗೆ ತುಂಬ ಕೆಲವ್ರನ್ನ ನೋಡಿದ್ರೆ ನಮಗೆ ಇನ್ನೂ ಇನ್ಸ್ಪೈರ್ ಆಗುತ್ತೆ. ಸೊ ಇನ್ನೂ ಏನಾದರೂ ಮಾಡಬೇಕು ಅನಿಸುತ್ತೆ. ಸೊ ಇದು ನಾನು RMR foundation ಮತ್ತು KM Nagaraj ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಫ್ಯಾಮಿಲಿ ಮತ್ತು ನನ್ನ ತಂದೆ ತಾಯಿ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನನ್ನ ಹೆಸರು ಶೋಭಾ ಅಂತ, ಲಕ್ಷ್ಮೀಶ್ ಅವರ ಪತ್ನಿಯಾಗಿ. ನನ್ನ ಮಗಳು ನಿತ್ಯಶ್ರೀ. ಸೊ RMR foundation trust ತುಂಬ ಅಂದರೆ ತುಂಬಾ ಸಹಾಯ ಮಾಡ್ತಾಯಿದೆ ಪ್ರತಿಯೊಂದು ಮಗುಗೂ ಕೂಡ. ಮುಂದೆ ಏನು ಇಷ್ಟೊಂದು ಎಜುಕೇಷನ್ ಬಗ್ಗೆ, ನಾನು ಹಳ್ಳೀಲಿ ಹುಟ್ಟಿದ್ದು, ನಮಗೂ ಯಾವ ರೀತಿಯ ಒಂದು ಸಹಾಯಧನ ಮಾಡೋದಾಗಲಿ ಯಾವುದೇ ರೀತಿಯ ಅನುಕೂಲ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಾವು ಎಷ್ಟು ಅಂದರೆ ಹೇಳೋಕ್ಕೆ ಅಸಾಧ್ಯ ಅಣ್ಣವ್ರ ಬಗ್ಗೆ. ಒಂದು ರೀತಿನಲ್ಲ, ನಮ್ಮ ಕನಕನಪಾಳ್ಯದಲ್ಲಿ ಒಂದೊಂದು ಮನೆಗೆ ಒಂದೊಂದು ಮಗುಗೂ ಕೂಡ ಅಷ್ಟು ಚಿಕ್ಕ ವಯಸ್ಸಿಂದನೂ ಕೂಡ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ. ನಮ್ಮ ಮನೇಲಿ ನಮ್ಮ ಮಕ್ಳಿಗೂ ಕೂಡ ಅಷ್ಟೇ, 1ನೇ ಕ್ಲಾಸಿಂದ ಹಿಡಿದು ತುಂಬ ಅಂದರೆ ತುಂಬ ಸಹಾಯ ಮಾಡಿದ್ದಾರೆ. ಇವತ್ತು ನನ್ನ ಮಗಳು ಸೆಕೆಂಡ್ PU ಮುಗಿಸಿದ್ದಾಳೆ, SLC ಮುಗೀತು. ಅದರಲ್ಲೂ ಕೂಡ 96% ತೆಗೆದಿದ್ಲು. ಆವಾಗಲೂ ಹೀಗೆ ಒಂದು ಪ್ರೋತ್ಸಾಹಧನವನ್ನು ಕೊಟ್ಟಿದ್ರು. ಅವಳಿಗೆ ತುಂಬ ನೆಕ್ಸ್ಟ್ ಏನು ಅಚೀವ್ ಮಾಡಬೇಕು ಅನ್ನೋ ಒಂದು ಮಕ್ಕಳಿಗೆ ಎಂಕರೇಜ್ ಮಾಡ್ತಿರೋದು ತುಂಬ ಖುಷಿ ಆಗ್ತದೆ. Thank you so much ಅಣ್ಣ. ನಿಮಗೆ ಪಟಾಲಮ್ಮ ದೇವಿ ಆಯಸ್ಸು, ಆರೋಗ್ಯ ಪ್ರತಿಯೊಂದನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನು ಮಕ್ಕಳಿಗೆ, ಇನ್ನು ಕುಟುಂಬಕ್ಕೆ, ನಮ್ಮ ಹಳ್ಳಿಕಾರ್ ಜನಾಂಗಕ್ಕೆ ಪ್ರೋತ್ಸಾಹ ಮಾಡ್ತೀರಿ. ತುಂಬಾ ಖುಷಿ ಆಗ್ತಿದೆ. ಪ್ರತಿಯೊಂದರಲ್ಲೂ ಹೀಗೆ ಎಂಕರೇಜ್ ಮಾಡ್ತೀರಿ, ಒಳ್ಳೇದಾಗಲಿ ಅಂತ ಪ್ರತಿಯೊಬ್ಬರಿಗೂ ಕೇಳ್ಕೊತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನುಜ ಆರ್ ಅಂತ. ನಮ್ಮಪ್ಪ ರಾಮಕೃಷ್ಣಯ್ಯ ಜೆ, ನಮ್ಮಮ್ಮ ಪ್ರಭಾವತಿ AL. ನಾನು ನ್ಯೂ ನ್ಯಾಷನಲ್ PU ಕಾಲೇಜಲ್ಲಿ ಸೆಕೆಂಡ್ PUCನ 94% ತೊಗೊಂಡು ಪಾಸ್ ಮಾಡಿದ್ದೀನಿ. ಸೊ ನಮ್ಮಂಥ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಈ ಥರ ಕರೆದ್ಬಿಟ್ಟು ಸನ್ಮಾನ ಮಾಡಿ ಎಲ್ಲರಿಗೂ ಕೂಡ ಎನ್ಕರೇಜ್ ಮಾಡ್ತಿರೋದಕ್ಕೆ ನಮ್ಮ KM Nagaraj sir ಅವ್ರಿಗೆ ತುಂಬ thanks. So ಹೀಗೆ ನಮ್ಗೆ ಯಾವಾಗಲೂ ಎನ್ಕರೇಜ್ ಮಾಡ್ತೀರಿ ಅಂತ ನಾನು ಕೇಳ್ಕೊತೀನಿ. Thank you so much.
ನಮಸ್ತೆ, ನನ್ನ ಹೆಸರು ಸವಿತಾ ಅಂತ. ನನ್ನ ಇಬ್ಬರು ಮಕ್ಕಳು ಇಂದು SSLC ಪರೀಕ್ಷೆಯಲ್ಲಿ 97 ಮತ್ತು 98% ಅಂಕಗಳನ್ನು ಗಳಿಸಿದ್ದು, ಅದಕ್ಕಾಗಿ ಇಂದು RMR foundation Hallikar trust ವತಿಯಿಂದ ಅಧ್ಯಕ್ಷರಾದಂಥ KM Nagaraju sir ಅವರು ಮತ್ತು ನಮ್ಮ ಹಳ್ಳಿಕಾರ್ ಸಮುದಾಯದಿಂದ ನಮಗೆ ಈ ಒಂದು ಸನ್ಮಾನ ಮತ್ತು ಪುರಸ್ಕಾರ ಸಿಕ್ಕಿರೋದು ಬಹಳ ಸಂತೋಷ ಆಗಿದೆ ಮತ್ತು ನಮ್ಮ ಮನೆಯವ್ರಿಗೂ ಮತ್ತು ಕುಟುಂಬದವ್ರಿಗೆಲ್ಲರಿಗೂ ಹೃದಯ ತುಂಬಿ ಬಂದಿದೆ. ಈ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡು ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿರುವ ನನ್ನ ಜನಾಂಗದ ಈ ಒಂದು ಹಳ್ಳಿಕಾರ್ ಸಮುದಾಯದಲ್ಲಿ ನಾವು ಹುಟ್ಟಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಆದ್ದರಿಂದ ಎಲ್ಲರೂ ನಾನು ಮತ್ತು ನನ್ನ ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹಳ್ಳಿಕಾರ್ ಕುಲಬಾಂಧವ್ರಿಗೆ ನಾನು ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆಯಿಂದ ಬಂದಿದ್ದೀವಿ. ನಮ್ಮ ತರೀಕೆರೆಯಲ್ಲಿ ನಮ್ದು ಒಂದೇ ಹಳ್ಳಿಕಾರ್ ಕಮ್ಯುನಿಟಿ ಇರೋದು. ಸೊ ನಾವು ಅಷ್ಟು ದೂರದಿಂದ ಬಂದಿರೋ ನಮ್ಮಂಥವ್ರನ್ನ ಇಲ್ಲಿವರೆಗೂ ಕರೆಸಿ ಗುರುತಿಸಿದಂತಹ KM Nagaraj sir ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಮಗಳು ಸುದೀಕ್ಷಾ ಅಂದ್ಬಿಟ್ಟು ಇವಳು SLCನಲ್ಲಿ 625ಕ್ಕೆ 623 ಅಂಕಗಳನ್ನ ಪಡೆದಿದ್ದಾಳೆ. ರಾಜ್ಯಕ್ಕೆ 3ನೇ ಸ್ಥಾನ, ಹಾಗೆ ಚಿಕ್ಕಮಗಳೂರಿಗೆ 2ನೇ ಸ್ಥಾನ, ತರೀಕೆರೆಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಸೊ ನಮ್ಮನ್ನ ಇಲ್ಲಿ ಕರೆಸಿ ಇವತ್ತು ಗೌರವಿಸಿದ್ದು ನಮಗೆ ತುಂಬಾ ಸಂತೋಷ ಅನಿಸಿದೆ. ಯಾಕಂದ್ರೆ ನಾವು ನಮ್ಮವ್ರನ್ನ ಬಿಟ್ಟು ಎಲ್ಲೋ ದೂರದಲ್ಲಿದ್ದೀವಿ ಅನ್ನಿಸ್ತಾ ಇತ್ತು ಯಾವಾಗ್ಲೂ. ಇವತ್ತು ಈ ಸಮಯ ಮತ್ತೆ ಈ ಪ್ರೋಗ್ರಾಮ್ನ ನೋಡಿದಾಗ ಅನ್ನಿಸ್ತು, ನಮ್ಮನ್ನ ಗುರುತಿಸಿದಂತಹ KM Nagaraj sir ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಹಾಗೆ ಪ್ರತಿಭಾ ಪುರಸ್ಕಾರವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಇದರಿಂದ ನಮ್ಮ ಮಕ್ಕಳಿಗೆ ಉತ್ತೇಜನ ಸಿಕ್ತಂಗಾಯ್ತು, ಹಾಗೆ ನಮಗೂ ಒಂದು ಪ್ರೋತ್ಸಾಹ ಸಿಕ್ತಂಗಾಯ್ತು. ನಮ್ಮವ್ರು ನಮ್ಮ ಜೊತೆಲಿದ್ದಾರೆ, ನಾವು ಮುಂದೆ ಎಷ್ಟೇ ಓದಿಸಿದ್ರು ಅದಕ್ಕೆ ಸಹಕಾರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ಇವತ್ತು ಬಂದಿದೆ. ಸೊ ಇಷ್ಟೆಲ್ಲ ಮಾಡಿಕೊಟ್ಟಂತಹ KM Nagaraj sir ಹಾಗೂ ಎಲ್ಲ ಹಳ್ಳಿಕಾರ್ ಕುಲ ಬಾಂಧವ್ರಿಗೆ ನಮ್ಮ ಫ್ಯಾಮಿಲಿ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಈ ತರ ಪ್ರೋಗ್ರಾಮ್ಗಳು ಇನ್ನು ಮುಂದೆ ನಡೀತಾ ಇರಬೇಕು. ಇದರಿಂದ ಏನಾಗುತ್ತೆ, ಉತ್ತೇಜನ ಸಿಗುತ್ತೆ ನಮ್ಮಂಥವ್ರಿಗೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುದೀಕ್ಷಾ ಅಂತ ಹೇಳಿ. ನಾನು ಅರುಣೋದಯ ವಿದ್ಯಾಸಂಸ್ಥೆ ತರೀಕೆರೆಯಲ್ಲಿ ಓದಿದ್ದು. ನಾನು 625ಕ್ಕೆ 623 ಅಂಕಗಳನ್ನ SSLCಯಲ್ಲಿ ಪಡ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ಆಗಿದ್ದು ನನ್ನ ಪೇರೆಂಟ್ಸ್ ಸಪೋರ್ಟ್ ಮತ್ತು ನನ್ನ ಟೀಚರ್ ಸಪೋರ್ಟ್. ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಕರೆಸಿ ನನಗೆ ಪ್ರತಿಭಾ ಪುರಸ್ಕಾರ ಅಂತ ಹೇಳ್ಬಿಟ್ಟು KM Nagaraj ಅವರು ಮಾಡಿದ್ದಾರೆ. ಅವ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಹೆಸರು ರಂಗೇಗೌಡ ಅಂತ. ನಾನು ಓದಿದ್ದು SBGಲಿ TB cross. ನಾನು 92.64. ಆದರೆ ನಾನು ತುಂಬ ಜಾಸ್ತಿ ಬರಬೇಕು ಅಂದ್ಕೊಂಡಿದ್ದೆ, ಕಮ್ಮಿ ಬಂತು. ಆದರೆ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ನಾಗರಾಜಣ್ಣವ್ರು ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ, ಅದೊಂದು ಖುಷಿ. ಅಂದರೆ ನಮ್ಮ ಇವರು ಮುಂದುವರಿಲಿ ಅಂತ ಎಜುಕೇಷನ್ಗೆ ಭಾರಿ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನನ್ನ ಹೆಸರು ವಂಶಿತಾ ಎನ್ಗೌಡ. ನನ್ನ ತಂದೆ ಹೆಸರು ನಿಂಗರಾಜು, ನನ್ನ ತಾಯಿ ಹೆಸರು ಕುಮಾರಿ. ನಾನು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಚಿಕ್ಕೋನಹಳ್ಳಿಪುರದಲ್ಲಿ ವ್ಯಾಸಂಗ ಮಾಡಿದ್ದು. ನಮ್ಮ ಊರು ಬಂದು ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ನಾನು 10ನೇ ತರಗತಿಯಲ್ಲಿ 93 ಅಂಕಗಳ 93% ಪರ್ಸೆಂಟೇಜನ್ನು ತೆಗೆದುಕೊಂಡಿದ್ದೇನೆ.
ಹಳ್ಳಿಕಾರ್ ಸಂಘದಿಂದ ನಮಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಎಂ ನಾಗರಾಜ್ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ. ಇದರಿಂದ ತುಂಬ ಉಪಯೋಗ ಆಗುತ್ತೆ. ಮುಂದೆ ಕಾಲೇಜಿಗೂ ಫೀಸ್ ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ, ಅದಕ್ಕೆ ಧನ್ಯವಾದಗಳು.
ನನ್ನ ಹೆಸರು ಖುಷಿ ಅಂತ. ನನ್ನ ತಂದೆ ತಾಯಿ ಹೆಸರು ಬಂದ್ಬಿಟ್ಟು ಗುರುಮೂರ್ತಿ ಮತ್ತು ಗೀತಾ ಅಂತ. ನಾನು ತುಮಕೂರು ಕೋಡಹಳ್ಳಿ ಗ್ರಾಮದಿಂದ ಬಂದಿರೋದು. RMR Hallikar ಫೌಂಡೇಶನ್ನಿಂದ KM Nagaraj ಅವರು ನನಗೆ ಸ್ಕಾಲರ್ಶಿಪ್ ಕೊಟ್ಟಿರೋದ್ರಿಂದ ಮುಂದೆ ತುಂಬ ಉಪಯೋಗ ಆಗುತ್ತೆ. ಇದೇ ಥರ ಮುಂದೆನೂ ಅವರೆಲ್ಲರಿಗೂ ಸಹಾಯ ಮಾಡ್ತಾ ಇರಲಿ ಅಂತ ಹೇಳ್ತೀನಿ. ನಾನು 10ತಲ್ಲಿ 92% ತೊಗೊಂಡು ಪಾಸಾಗಿದ್ದೀನಿ. ಸೊ ಅದಕ್ಕೆ ಅವರು ನನಗೆ ಕರೆದು ಇಲ್ಲಿ ಸನ್ಮಾನ ಮಾಡಿರೋದ್ರಿಂದ ನನಗೆ ಇನ್ನೂ ಓದಬೇಕನ್ನೋ ಆಸೆ ಬಂದಿದೆ. ಸೊ ಎಲ್ಲರಿಗೂ thank you.
ನನ್ನ ಮಗಳು ಖುಷಿ ಅಂತ SLCಯಲ್ಲಿ 92% ಅಂಕವನ್ನು ತೊಗೊಂಡಿರ್ತಾಳೆ. ನಮ್ಮ ಹಳ್ಳಿಕಾರ ಸಂಘದ ವತಿಯಿಂದ ನಮ್ಮ KM Nagaraj ಅತ್ಯುತ್ತಮವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದೆ ಬರುವ ಎಲ್ಲ ವಿದ್ಯಾರ್ಥಿಗಳು ಇಂಥ ಕೆಲಸಗಳನ್ನು ಮಾಡ್ತಾಯಿದ್ರೆ ಎಲ್ಲರಿಗೂ ತುಂಬ ಒಳ್ಳೆಯ ಅನುಕೂಲ ಆಗುತ್ತೆ. ಬಡವ್ರ ಮಕ್ಕಳಿಗೆ ತುಂಬ ಒಳ್ಳೆಯದಾಗುತ್ತೆ. ಇಂಥ ಅವರಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಅವರಿಗೆ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಭರತ್. ನಾನು ಹಾಸನ್ ಡಿಸ್ಟಿಕ್ಕಿಂದ ಬಂದಿದ್ದೀನಿ. ನಾನು ಬೇಲೂರಲ್ಲಿರೋದು. ನಮ್ಮ ಅಪ್ಪನ ಹೆಸರು ಜೈರಾಮ್, ನಮ್ಮ ತಾಯಿ ಹೆಸರು ಪ್ರೇಮ. ನಾನು SLCಲಿ 91.36 score ಮಾಡಿದ್ದೀನಿ. ಹಳ್ಳಿಕಾರ್ ಫೌಂಡೇಶನ್ ಅವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ ನಮಗೆ. KM Nagaraj sir ಅವರು ಕೂಡ ಎಲ್ಲರಿಗೂ ನಾವು ಈ ಸಂಘ ಬೆಳೀಲಿ ಅಂತ ನಮಗೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. Thank you ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮಗೆ ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು. ಮಗಂಗೆ ಕೊಟ್ಟಿದ್ದು 91 ಮಾರ್ಕ್ಸ್ ತೆಗ್ದಿದ್ದು, ಅದಕ್ಕೆ ತುಂಬ ಖುಷಿ ಆಯಿತು. ಇಲ್ಲಿ ಬಂದು ಹಳ್ಳಿಕಾರ್ ಸಂಘಕ್ಕೆ ನಾಗರಾಜಣ್ಣವ್ರಿಗೆ ನಮ್ಮ ವಂದನೆಗಳನ್ನು ಸಲ್ಲಿಸ್ತೀವಿ ನಾವು. ತುಂಬ ಖುಷಿಯಾಗಿದೆ.
ಇತ್ತೀಚೆಗೆ ಶಿಕ್ಷಣ ಅನ್ನೋದು ತುಂಬ ಮಹತ್ತರವಾದ ಸ್ಥಾನವನ್ನು ಪಡ್ತಾ ಇದೆ. ಪ್ರತಿಯೊಬ್ಬರಿಗೂ ಶಿಕ್ಷಣ ಅತ್ಯಮೂಲ್ಯವಾದದ್ದು. ಇಂತಹ ಶಿಕ್ಷಣಕ್ಕೆ ನಮ್ಮ ಜನಾಂಗದ ಮುಖ್ಯ ನಾಯಕರಾದಂಥ ಶ್ರೀಮಾನ್ KM ನಾಗರಾಜರವರು ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮ ಜನಾಂಗದ ಎಲ್ಲ ಬಡವರು ಮತ್ತು ಬಂಧುಗಳಿಗೆ ಧನ ಸಹಾಯದ ಮೂಲಕ ಶಿಕ್ಷಣವನ್ನು ರೂಪಿಸ್ತಾ ಇದ್ದಾರೆ. ಅವರ ಈ ಫೌಂಡೇಶನ್ಗೆ ಮತ್ತು ಆ ನಾಗರಾಜಣ್ಣವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಎಂದು ಅವರಿಗೆ ಚಿರಬಾಧಿತರಾಗಿ ನಮ್ಮ ಕುಲ ಬಾಂಧವರ ಏಳಿಗೆಗಾಗಿ ನಾವು ಕೂಡ ಅವ್ರ ಜೊತೆಗೂಡಿ ಶ್ರಮವಹಿಸಿ ಏಳಿಗೆಯನ್ನು ಸಾಧಿಸ್ತೀವಿ ಅಂತೇಳಿ ಈ ಮೂಲಕ ನಾಗರಾಜಣ್ಣವರ ಶ್ರೇಯೋಭಿವೃದ್ಧಿಯನ್ನು ಬಯಸುತ್ತಾ ಮತ್ತು ಟ್ರಸ್ಟಿಗೂ ಕೂಡ ಶ್ರೇಯೋಭಿವೃದ್ಧಿಯನ್ನು ಬಯಸುತ್ತಾ ನಮ್ಮಂಥ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಒಂದು ಈಗ ಮುಂದೆ ಅನುಕೂಲ ಮಾಡೋಕ್ಕೆ ಆ ದೇವರು ಸದಾ ಶಕ್ತಿಯನ್ನು ಕೊಡಲಿ ಅಂತೇಳಿ ಆಶಿಸ್ತಾನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಾನು ನಿಶಾಂತ್ ಎಂ ಗೌಡ. ನಾನು ಲಕ್ಕವನಹಳ್ಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕಿಂದ ಬಂದಿದ್ದೀನಿ. ಈ ಸಮುದಾಯದ ಸನ್ಮಾನದಿಂದ ನಮ್ಮಲ್ಲಿ ವಿದ್ಯಾರ್ಥಿ ಮನೋಭಾವನೆ ಮೂಡಿದ್ದು, ಈ ಸಮುದಾಯ ನಮ್ಮಲ್ಲಿ ಕಾಂಪಿಟೇಟಿವ್ನೆಸ್ ಅನ್ಸ ಮೂಡಿಸುತ್ತೆ. ಈ ವಿದ್ಯೆಯಿಂದ ತುಂಬ ಉಪಕಾರವಾಗಿದೆ. ಇದರಿಂದ ನಾವು ನಮ್ಮ ಸಮುದಾಯವನ್ನು ಮೇಲ್ತರಲು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುತ್ತೇವೆ. ಧನ್ಯವಾದಗಳು.
ನಾವು ರಾಜಾಜಿನಗರ 5ನೇ ಬ್ಲಾಕು ಜೇಡಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ನಮ್ಮ ಮಗಳ ಹೆಸರು ಯೋಗಾಂಬ ಅಂದ್ಬಿಟ್ಟು. ಆದಿಚುಂಚನಗಿರಿ ಸ್ಕೂಲಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ತಿದ್ರು. RN foundation ಅವರು KM Nagaraj ಅವರು ನಮ್ಮನ್ನು ಕರೆಸಿ ಅಭಿನಂದನೆ ಮಾಡಿದ್ದಾರೆ. ಮುಂದಕ್ಕೆ ಇದೇ ಥರ ನಾವು ಇವರ ಆಶೀರ್ವಾದದಿಂದ ಮಗಳಿಗೆ ಮುಂದಕ್ಕೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದನ್ನೇ ನಮ್ಮ ಉದ್ದೇಶ.
ನಾನು ಯೋಗಾಂಬ ಅಂತೇಳಿ. ನಾನು ಆದಿಚುಂಚನಗಿರಿ ಸ್ಕೂಲಲ್ಲಿ ಓದ್ತಾ ಇದ್ದೆ. ಇವಾಗ ನಾನು ಫಸ್ಟ್ PU ಓದ್ತಾ ಇದ್ದೀನಿ. ನಾನು ಕಾಮರ್ಸ್ ತೊಗೊಂಡು ABMS ಮಾಡ್ತಾ ಇದ್ದೀನಿ. RMN ಫೌಂಡೇಶನಿಂದ ನನಗೊಂದು ಸಹಾಯ ಮಾಡಿಕೊಟ್ರೆ ಚೆನ್ನಾಗಿ ವಿದ್ಯಾಭ್ಯಾಸ ತೊಗೋಬೋದು ಅಂತ ನಾನು ಬಯಸ್ತೀನಿ.
ನಮ್ಮ ಹೆಸರು ವಿಜಯಲಕ್ಷ್ಮಿ. ನಮ್ಮ ಮಗಳು ಯೋಗಾಂಬ. ಅವರು SSLCಲಿ ಚೆನ್ನಾಗಿ ಪರ್ಸೆಂಟೇಜ್ ತೆಗ್ದು ಚೆನ್ನಾಗಿ ನಮ್ಗೆ ಒಳ್ಳೆ ಹೆಮ್ಮೆ ತಂದಿದ್ದಾಳೆ. ಅಣ್ಣವರು ನಮಗೆ, KM ನಾಗರಾಜಣ್ಣವರು ನಮ್ಗೆ ಒಳ್ಳೆ ಚೆನ್ನಾಗಿ ಎಲ್ಪ್ ಮಾಡ್ತಿದ್ದಾರೆ. ಅವ್ರ ದೇವರು ಚೆನ್ನಾಗಿ ಇಕ್ಕಿರಲಿ ಅಂತ ನಾವು ಕೇಳ್ಕೊತೀವಿ.
ನನ್ನ ಹೆಸರು ಮಂಜುನಾಥ್ ಅಂತ. ನನ್ನ ಮಗ ಭುವನ್ನು. ಇವನು SSLCಯಲ್ಲಿ 90%ಗಿಂತ ಜಾಸ್ತಿ ಅಂಕ ತೊಗೊಂಡಿರೋದ್ರಿಂದ RMR ಸಂಘ ಸಂಸ್ಥೆಯವರು ನಮಗೆ ಇದನ್ನು ಮಾಡಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ಇದೇ ರೀತಿ ಮುಂದೆ RMR ಫೌಂಡೇಶನಿಂದ ನಮ್ಮ ಹಳ್ಳಿಕಾರ ಸಮುದಾಯದ ಎಲ್ಲ ಸ್ಟೂಡೆಂಟ್ಗಳಿಗೂ ಇದೇ ರೀತಿ ಉನ್ನತ ಮಟ್ಟದಲ್ಲಿ ಬೆಳವಣಿಗೆ ಆಗೋದಕ್ಕೆ ಸಹಕಾರಿಯಾಗ್ತಾ ಇದ್ದಾರೆ. ನಾವು KM ನಾಗರಾಜಣ್ಣವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ.
Hello, my name is Bhuvan. I'm studying in I'm completed 10th standard in St. Xavier High School. So RMR Foundation called us for I have taken 90% above. So they call me and they give appreciation to us. So it is very supportive for me. So I am very honorable for them. Thank you.
RMS foundation ಇಂದ ನಡೀತಾ ಇರೋಂಥ ಪ್ರತಿಭಾ ಪುರಸ್ಕಾರ ಬಡ ಮಕ್ಕಳಿಗೆ ಹಾಗೂ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಒಂದು ಪ್ರೋತ್ಸಾಹ ಅಂತ ಹೇಳ್ಬೋದು. ಇದು ಒಂದು ಪ್ರೋತ್ಸಾಹ ಆಗುತ್ತೆ, ಮುಂದಿನ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಒಂದು ಅಡಿಪಾಯ ಆಗುತ್ತೆ. ಯಾಕೆ ಅಂದರೆ ಒಂದು ಫೌಂಡೇಶನ್ ಇದು ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟಾಗ ಏನನ್ಸುತ್ತೆ, ನಾವು ಇನ್ನೂ ಮುಂದಕ್ಕೆ ನಾವು ಓದಬೇಕು ಅನ್ನೋ ಒಂದು ಇದು ಕಾನ್ಫಿಡೆನ್ಸ್ ಬರುತ್ತೆ. ಈಗ ನಾಗರಾಜಣ್ಣವರು ಮಾಡ್ತಾ ಇರೋದು ಒಂದು ಕಾರ್ಯ ಇವತ್ತು ಹೇಳ್ಬೇಕು ಅಂದರೆ, ಈ ಎಷ್ಟೋ ಜನ ಮಾಡೋಕ್ಕಾಗದಿರೋಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಕುಟುಂಬದಿಂದ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ನಾವು ಕೇಳ್ಕೊಂತೀವಿ.
Myself Akash BS. I am from Tumakuru district, Tovinkere post, Koratagere taluk. RMR ಸಂಸ್ಥೆ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಒಳ್ಳೆ ಸಂಸ್ಥೆ. ಸ್ಟೂಡೆಂಟ್ಸ್ಗಳಿಗೆ ತುಂಬ ಹೆಲ್ಪ್ ಆಗ್ತಿದೆ ಈ ಒಂದು ಇದರಿಂದ. ಇವ್ರು ಕೊಡೋ ದುಡ್ಡಲ್ಲಿ ಸ್ವಲ್ಪ ಜನ ಅವರು ಎಜುಕೇಷನ್ ಯೂಸ್ ಮಾಡ್ಕೊಂಡು, ತುಂಬ ಒಳ್ಳೆ ಥರ ಯೂಸ್ ಮಾಡ್ಕೊಂಡು ಅವ್ರು ತುಂಬ ಮುಂದೆ ಬರೋಕ್ಕೆ ಸ್ವಲ್ಪ ಹೆಲ್ಪ್ ಆಗ್ತಿದೆ. ಸ್ಟೂಡೆಂಟ್ಸ್ ಎಜುಕೇಷನ್ಗೆ ತುಂಬ ಎನ್ಕರೇಜ್ ಮಾಡ್ತಿದ್ದಾರೆ. ಹಳ್ಳಿಕಾರ್ ಟ್ರಸ್ಟ್ನ ಫೌಂಡೇಶನ್ ಪ್ರೆಸಿಡೆಂಟ್ ಆದಂಥ KM Nagaraj sir ಅವರಿಗೆ ತುಂಬ ಧನ್ಯವಾದಗಳಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇದೇ ಥರ ಮುಂದೆ ಪ್ರೋತ್ಸಾಹ ಇನ್ನೂ ಹೆಚ್ಚಿದಾಗಿ ಕೊಡಲಿ, ಮಕ್ಕಳಿಗೆ ತುಂಬ ಇನ್ನೂ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ, ಚೆನ್ನಾಗಿ ಇಷ್ಟೊಂದೆಲ್ಲ ಫೆಸಿಲಿಟಿ ಕೊಟ್ಟು ತುಂಬ ಎನ್ಕರೇಜ್ ಮಾಡ್ತಿದ್ದಾರೆ. Thank you so much Hallikar trust ಫೌಂಡೇಶನ್ಗೆ and Nagaraj ಸರ್ಗೆ ಅವ್ರಿಗೆ. ಆ್ಯಂಡ್ ಒನ್ ಥಿಂಗ್ ಹೇಳಬೇಕು ಅಂದರೆ, ಒಂದು ಹಾಸ್ಟೆಲ್ ಫೆಸಿಲಿಟಿ ತುಮಕೂರಲ್ಲಿ ಮತ್ತು ಎಲ್ಲಿ ವಿದ್ಯಾರ್ಥಿಗಳು ಹಳ್ಳಿಕಾರ್ ಎಲ್ಲೂ ಜಾಸ್ತಿ ಇದೆಯಲ್ಲ ಅಲ್ಲಿ ಹಳ್ಳಿಕಾರ್ ಹಾಸ್ಟೆಲ್ಸ್ ಇದ್ದರೆ ತುಂಬ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. ಅದೊಂದು ಫೆಸಿಲಿಟಿ ಮಾಡಿಕೊಟ್ರೆ ಇನ್ನೂ ವಿದ್ಯಾರ್ಥಿಗಳಿಗೆ ಹೆಚ್ಚು ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ, thank you so much.
ನಾವು ಬೆಂಗಳೂರಿನ ಚಿಕ್ಕ ಗೊಲ್ಲರಹಟ್ಟಿ ನಿವಾಸಿಗಳು. ಈ RMR ಫೌಂಡೇಶನ್ನಿಂದ ಶ್ರೀಮಾನ್ KM Nagaraj ಅವರವರು ತುಂಬ ಅನುಕೂಲತೆ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಜನಾಂಗಕ್ಕೆ. ಅವರ ಸಹಕಾರ ತುಂಬ ವರ್ಷಗಳಿಂದ ನಡೀತಾ ಇದೆ. ಜೊತೆಗೆ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅವ್ರು ಮಾಡ್ತಾ ಇರುವಂಥ ಈ ಪರೋಪಕಾರಿ ಕೆಲಸ ತುಂಬ ಅದ್ಭುತವಾಗಿ ನಡೀತಾ ಇರೋದೆ. ಹಾಗಾಗಿ ದೇವರು KM Nagaraj ಅವರಿಗೆ ನೂರಾರು ವರ್ಷ ಆಯಸ್ಸು ಆರೋಗ್ಯನ ಕೊಡಲಿ. ಮತ್ತು ನಮ್ಮಂಥ ಎಲ್ಲ ಹುಡುಗರುಗಳಿಗೂ ಸಹ, ಮತ್ತೊಮ್ಮೆ ಯಾರು ಮಿಸ್ ಆಗಿದ್ರೆ ಅವ್ರಿಗೂ ಸಹ ಈ ಅಪಾರ್ಚುನಿಟಿ ಸಿಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. Thank you.
ನನ್ನ ಹೆಸರು ಲೀಶಾ, BGS PU college ಲಗ್ಗೆರೆಯಿಂದ ಬಂದಿದ್ದೀನಿ.
ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸ್ಟೂಡೆಂಟ್ಸ್ಗೆಲ್ಲ ಒಂದು ಎನ್ಕರೇಜ್ಮೆಂಟ್ ಕೊಟ್ಟಂಗೆ ಆಗ್ತಾ ಇದೆ. Thank you for KM Nagaraj sir.
ನನ್ನ ಹೆಸರು ಪಂಚಮಿ ಜೆ. ನಾನು ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ. ನನ್ನ ಸೆಕೆಂಡ್ PUC score 93%. ನನಗೆ ಈ ಫಂಕ್ಷನಿಂದ ಭಾಳ, RMR ಫೌಂಡೇಶನಿಂದ ಭಾಳ ಖುಷಿ ಆಯಿತು. ಫಂಕ್ಷನಿಂದನೂ ಭಾಳ ಖುಷಿ ಆಯಿತು. ಮತ್ತು ನಮಗೆಲ್ಲ ಎನ್ಕರೇಜ್ ಸಿಕ್ದಂಗೆ ಮತ್ತು ತುಂಬ ಖುಷಿ ಆಯಿತು. Thank you.
ಈ ಫೌಂಡೇಶನಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಇನ್ನೂ ಇನ್ನೂ ಹೆಚ್ಚು ಮುಂದೆ ಓದೋಕ್ಕೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ, ಒಂಥರ ಎನ್ಕರೇಜ್ ಕೊಟ್ಟಂಗೆ ಆಗುತ್ತೆ.
ನನ್ನ ಹೆಸರು ಪ್ರಜ್ವಲ್ ಎ. ನನ್ನ ಅಂಕ ಟೋಟಲು 91.50. ನನಗೆ ಈ ಅಣ್ಣವ್ರು ಕೊಟ್ಟಿರೋದು ನಮಗೆ ತುಂಬ ಖುಷಿಯಾಗಿದೆ. ಯಾಕೆಂದರೆ ನಮಗೆ ಇಂಥ ಆಪರ್ಚುನಿಟಿ ಕೊಟ್ಟಾರೆ ನಮಗೆ. ಯಾಕೆಂದರೆ ಅವ್ರು ನಮ್ಮ ಭರೋಸೆ ಇಟ್ಟರೆ ನಾವು ಮುಂದೆ ಇನ್ನೂ ಚೆನ್ನಾಗಿ ತೆಗಿತೀವಂತ. ಅದಕ್ಕೆ ಈ ಹಳ್ಳಿಕಾರ್ ಫೌಂಡೇಶನ್ ಟ್ರಸ್ಟ್ ಅವ್ರು ಏನೇ ಮಾಡಿದ್ರು ಅವ್ರಿಗೆ ತುಂಬ ಧನ್ಯವಾದ. ಅಷ್ಟೇ ನನ್ನಿದು.
ಆನಂದ್ ಅಂದ್ಬಿಟ್ಟು ನನ್ನ ಹೆಸರು. ನಾಗರಬಾವಿ ಮಲತಳ್ಳಿ ITI ಲೇಔಟಿಂದ ಬಂದಿರೋದು. ಇವ್ರು ನಮ್ಮ ಮಗ ಪ್ರಜ್ವಲ್ ಎ ಅಂತ ಮಹೇಶ್ PU ಕಾಲೇಜಲ್ಲೇ ವ್ಯಾಸಂಗ ಮಾಡ್ತಾ ಇರೋದು. ಸೆಕೆಂಡ್ PUನಲ್ಲಿ 91.5% ತೆಗೆದಿದ್ದಾನೆ. ಈ ನಮ್ಮ ಹಳ್ಳಿಕಾರು ಟ್ರಸ್ಟ್ ಏನಿದೆ, ಆ ಒಂದು ಕೊಡುಗೆಯಿಂದ ಎಲ್ಲರೂ ಇವತ್ತು ಹಳ್ಳಿಕಾರ ಜನಗಳು ಪ್ರತಿಯೊಬ್ಬರೂ ಇವತ್ತು ಎಜುಕೇಷನಲ್ಲಿ ಮುಂದಕ್ಕೆ ಬರಬೇಕು ಅಂದ್ಬಿಟ್ಟು ಈ ಒಂದು ಸಂಘ ಸಂಸ್ಥೆಯಿಂದ ಎಲ್ಲರಿಗೂ ಉತ್ತೇಜನ ಮಾಡ್ತಾ ಇದ್ದಾರೆ. ಈ ಒಂದು ಇದೇ ಬೆಳವಣಿಗೆ ಎಲ್ಲರಿಗೂ ಮುಂದುವರಿಲಿ, ಎಲ್ಲ ಒಂದು ಹಳ್ಳಿ ಮೂಲೆ ಮೂಲೆಗೂ ತಲುಪಲಿ ಅಂತ ಒಂದು ಆಶಯ ಪಡ್ತೀವಿ ಸರ್.
ನನ್ನ ಹೆಸರು ಲಿಖಿತಾ. ನಾನು 10ನೇ ತರಗತಿಯಲ್ಲಿ ಉತ್ತೀರ್ಣಳಾಗಿ ಫಸ್ಟ್ PUCಗೆ ಕಾಲಿಡುತ್ತಿದ್ದೇನೆ. ನನ್ನ ತಂದೆ ಹೆಸರು ಕೃಷ್ಣ, ನನ್ನ ತಾಯಿ ಹೆಸರು ಮಂಜುಳಾ. ಇವರಿಬ್ಬರ ಸಹಕಾರದಿಂದ ನಾನು ಇಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗಿದೆ. ಹಾಗೂ RMR foundation ಟ್ರಸ್ಟಿಂದ ನಾನು ಈ ಮಟ್ಟಕ್ಕೆ ಬೆಳೆಯಲು ಸಹಕರಿಸಿದ್ದಾರೆ. ಇವರಿಂದ ಇನ್ನೂ ಹೆಚ್ಚು ಮಕ್ಕಳಿಗೆ ಇದೇ ರೀತಿ ಉಪಯೋಗವಾಗಲಿ ಎಂದು ಆಶಿಸುತ್ತೇನೆ. ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನನ್ನ ಹೆಸರು ಕೃಷ್ಣ. ನನ್ನ ಮಗಳು ಕೆ ಲಿಖಿತ. ಇವಳು 94% ತಗೊಂಡು SLCಲಿ ಪಾಸಾಗಿದ್ದಾರೆ. ಈಗ ಫಸ್ಟ್ ಇಯರ್ PUC Jindal ಕಾಲೇಜಲ್ಲಿ ಓದ್ತಾ ಇದ್ದಾರೆ. ಇವ್ರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ RMR foundation ಟ್ರಸ್ಟಿಂದ ತುಂಬ ಸಹಾಯ ಮಾಡಿದ್ದಾರೆ. ಹಾಗಾಗಿ ಮುಂದಿನ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದೇ ಥರ ಬಡ ಮಕ್ಕಳಿಗೆಲ್ಲ ಮಾಡೋದ್ರಿಂದ RMR ಟ್ರಸ್ಟಿಂದ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಮನವಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ, ಬೆಟ್ಟನಪಾಳ್ಯ ಗ್ರಾಮ. ನಾವು ಇಲ್ಲಿ ನನ್ನ ಮಗಳದು RSN foundation ವತಿಯಿಂದ ಪ್ರತಿಭಾ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದೆವು. ಈ ಫೌಂಡೇಶನ್ ಬಗ್ಗೆ ಹೇಳಬೇಕು ಅಂದರೆ ನಮಗೆ ಇತ್ತೀಚೆಗೆ ಗೊತ್ತಾಯಿತು, 2022ರಿಂದ ಶುರುವಾಗಿದೆ ಅಂತ ಗೊತ್ತಾಗಿದೆ. ಆದಮೇಲೆ ಈ ಥರ ಸ್ಟೂಡೆಂಟ್ಸ್ಗಳಿಗೆ, ನಮ್ಮ ಹಳ್ಳಿಕಾರ ಸಂಘದ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಈ ಥರ ಒಂದು ವಿದ್ಯಾರ್ಥಿ ವೇತನಕ್ಕೋಸ್ಕರ ಅನುಕೂಲ ಮಾಡಿ ಬೆಳೆಸುವಂಥ ಕಾರ್ಯನ ನಮ್ಮ RMR foundation ವತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆನ್ನೆಲುಬಾಗಿ ನಿಂತ್ಕೊಬೇಕು. ಈ ಒಂದು ಕಾರ್ಯಕ್ರಮನ ಬರೀ ಈ ಥರ ಒಂದು ಅಣ್ಣವ್ರ ಕಡೆಯಿಂದಲ್ಲ, ಅವ್ರ ಜೊತೆಗೆ ನಾವು ಸಹ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರ ಜೊತೆ ನಾವು ನಮ್ಮ ಕೈಲಾದ ಬೆಳವಣಿಗೆ ಮಾಡಬೇಕು. ಅಂದರೆ ಬರೀ ಸ್ಕಾಲರ್ಶಿಪ್ ತೊಗೊಂಡು ಸುಮ್ಮನೆ ಆಗೋದಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಎಜುಕೇಷನ್ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ಅವ್ರಿಗೆ ಇನ್ನೂ ಬೆನ್ನೆಲುಬಾಗಿ ನಿಂತ್ಕೊಳ್ಳೋ ಥರ ಎಲ್ಲ ವಿದ್ಯಾರ್ಥಿಗಳು ಮಾಡಬೇಕು. ಹಾಗಾಗಿ ನಮ್ಮ ಎಲ್ಲ ಹಳ್ಳಿಕಾರಲ್ಲೂ ಕೇಳ್ಕೊಳೋದು ಒಂದು ಮನವಿ ಏನಂದರೆ, ಈ ಒಂದು ಫೌಂಡೇಶನಲ್ಲಿ ಅಣ್ಣವ್ರ ಜೊತೆಗೆ ಎಲ್ಲರೂ ಕೈ ಜೋಡಿಸಿ ಅವ್ರ ಜೊತೆ ಸದಾ ನಾವು ಇರ್ತೀವಿ. ಈ ಫೌಂಡೇಶನ್ ಇನ್ನೂ ಹೆಚ್ಚಿಗೆ ಬೆಳೀಲಿ, 2000 3000 ಅಲ್ಲ, ಲಕ್ಷಗಟ್ಟಲೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುವಂಥ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತೇಳಿ ನಾನು ಈ ಒಂದು ಫೌಂಡೇಶನ್ಗೆ ತುಂಬ ಹೃದಯ ಧನ್ಯವಾದಗಳನ್ನ ತಲುಪಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಸಿಂಚನ. ನಾನು ಸೆಕೆಂಡ್ PUC ಓದ್ತಾ ಇರೋದು. ನನಗೆ ಸೆಕೆಂಡ್ PUC 90.6% ಬಂದಿದೆ. Thanks to RMR Foundation Trust.
ನನ್ನ ಹೆಸರು ಸಚಿನ್ ಗೌಡ SG ಅಂತ. ನಾನು ಮಂಡ್ಯ ಡಿಸ್ಟಿಕ್ಕು ಕೆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಸಿದ್ದಾಪುರ ಗ್ರಾಮದಿಂದ ಬಂದಿದ್ದೀನಿ. ನಾನು ಸೆಕೆಂಡ್ PUCಲಿ 91% ತೊಗೊಂಡಿದ್ದೀನಿ. ಆದ್ದರಿಂದ ನಮ್ಮ ನಾಗರಾಜಣ್ಣವರು RMR foundation ಅವ್ರ ಕಡೆಯಿಂದ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಇರೋದ್ರಿಂದ ಅಲ್ಲಿಗೆ ಬಂದು ಸನ್ಮಾನ ಮತ್ತು ಪುರಸ್ಕಾರ ತಗೊಂಡು ಹೋಗ್ತಾಯಿದ್ದೀನಿ ಮತ್ತು ನಮಗೆ ತುಂಬ ಒಳ್ಳೆಯದಾಗ್ತಾಯಿದೆ. Thank you. KM ನಾಗರಾಜಣ್ಣವರು ನಮಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಿದ್ದಾರೆ ಮತ್ತು ನಮಗೆ ಒಳ್ಳೆ ಮೋಟಿವೇಶನ್ ಎಲ್ಲ ಕೊಡ್ತಾಯಿದ್ದಾರೆ. ಅವರು ತುಂಬ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ನಮಗೂ ಸ್ವಲ್ಪ ಮೋಟಿವೇಟ್ ಆಗ್ತಾಯಿದ್ದೀವಿ. ಚೆನ್ನಾಗಿ ಓದಬೇಕು ಅಂತ ಹುಮ್ಮಸ್ಸು ಇನ್ನೂ ಜಾಸ್ತಿ ಆಗ್ತಾಯಿದೆ. ಧನ್ಯವಾದಗಳು.
ಹಲೋ, ನಾಗರಾಜಣ್ಣವರು ಈ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇದು ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿಯಾ ಅಂತ ಹೇಳಿ. ನಾನು ಚಿಕ್ಕಮಗಳೂರು ಏಂಜಲ್ಸ್ ಕಾಲೇಜಲ್ಲಿ ಓದಿರೋದು. ಸೆಕೆಂಡ್ PU ಎಕ್ಸಾಮಿನೇಷನಲ್ಲಿ 98.16 ಪರ್ಸೆಂಟೇಜ್ನ ತೆಗೆದು ತುಂಬ ಖುಷಿ ಇದೆ ನನಗೆ ಆ ವಿಷಯದಲ್ಲಿ. RMR Hallikar ಫೌಂಡೇಶನಿಂದ ಇದು ಸ್ಕಾಲರ್ಶಿಪ್ ಅನ್ನು ಕೊಟ್ಟಿದ್ದಾರೆ. ಅದರಿಂದ ತುಂಬ ಖುಷಿ ಇದೆ. ಮತ್ತು KM. Nagaraj sir ಅವರು ತುಂಬ ಹೆಲ್ಪ್ ಮಾಡ್ಯಾರ ಇದ್ರ ವಿಷಯದಲ್ಲೆಲ್ಲ. ನನಗೆ ಮುಂದೆ ಮೆಡಿಕಲ್ ಮಾಡಬೇಕು ಅಂತಿದೆ, ಅದಕ್ಕೂ ಹೆಲ್ಪ್ ಮಾಡ್ತಾರೆ ಅಂತ ನಂಬಿಕೆ ಇದೆ, ಮಾಡ್ತಾರೆ ಕೂಡ. ತುಂಬ ಖುಷಿ ಇದೆ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಚಿಕ್ಕಮಂಗ್ಳೂರಿಂದ ಬಂದಿದ್ದೀವಿ ನಾವು. ನನ್ನ ಮಗಳು 98.16% ಅಂತ ಅಂದ್ಕೊಂಡಿದ್ದಾಳೆ. ಮತ್ತು ಇಲ್ಲಿ ನಮಗೆ RMR Hallikar foundation ಕಡೆಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ನನ್ನ ಮಗಳಿಗೆ 25,000 ಸ್ಕಾಲರ್ಶಿಪ್ ಸಿಕ್ಕಿದೆ. ಹಾಗೆಯೇ SLCಯಲ್ಲೂ ಅಷ್ಟೇ ಅವಳಿಗೆ 10,000 ಸ್ಕಾಲರ್ಶಿಪ್ ಸಿಕ್ಕಿತ್ತು. ಇದೇ ರೀತಿ ಮುಂದಿನ ಅವಳ ಎಜುಕೇಷನ್ಗೆ ಹೆಲ್ಪ್ ಆಗೋ ಥರ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೂ ಇದರಿಂದ ತುಂಬ ಹೆಲ್ಪ್ ಆಗ್ತಿದೆ ಎಜುಕೇಷನ್ಗೆ ಅಂತ ಹೇಳಲು ತುಂಬ ಖುಷಿ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನಾಗರಾಜ್ ಸರ್ ಅವರು ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಕೊಟ್ಟು ಅವರು ವಿದ್ಯಾಭ್ಯಾಸಕ್ಕೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ತಂಗಿ ಚಿಕ್ಕಮಂಗ್ಳೂರಿಂದ ಅವಳಿಗೆ ಫಸ್ಟ್ ಬಂದಿದೆ. ಸೊ ಅವಳಿಗೆ 25,000 ಕೊಟ್ಟಿದ್ದಾರೆ. ಅವಳಿಗೆ ಮೆಡಿಕಲ್ ಮಾಡಬೇಕಂತ ತುಂಬ ಆಸೆ ಇದೆ. ಸೊ ಅದಕ್ಕೆ ಇದೊಂದು ಏನಂದರೆ ಮೈಲಿಗಲ್ ಥರ ಆಯಿತು. ಸರ್ ಇದೇ ಥರ ಎಲ್ಲ ಮಕ್ಕಳಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತು ಬೆಂಗಳೂರಲ್ಲಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ 2 ಡೇಸ್ ಪ್ರೋಗ್ರಾಮ್ ಇದೆ ತುಮಕೂರು ಮತ್ತು ಹಾಸನಲ್ಲಿ. ಇದರಿಂದ ತುಂಬ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಸೊ that ಅವ್ರಿಗೇನಾದ್ರು ಮುಂದೆ ಕೋಚಿಂಗ್ ಬೇಕಂದರೆ ಅದಕ್ಕೂ ಕೂಡ ಸಹಾಯ ಮಾಡ್ತಾರೆ. ಸೊ ಸರ್ದು ಒಂದು RMR ಫೌಂಡೇಶನಿಂದ ತುಂಬ ಮಕ್ಕಳಿಗೆ ಸಹಾಯ ಆಗ್ತದೆ. ಇವತ್ತು ನನ್ನ ತಂಗಿ ಸಿಕ್ಕಿರೋದು ನಮಗೆಲ್ಲ ತುಂಬ ಖುಷಿಯಾಗಿದೆ. ಸೊ ಸರಿಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ ಅಷ್ಟೇ.
ಹಲೋ, ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ನಮ್ಮ ಅಕ್ಕನ ಮೊಮ್ಮಗಳಿಗೆ ನಮಗೆ ಸಿಕ್ಕಿ ತುಂಬ ಒಳ್ಳೆ ನಮಗೆ ಖುಷಿ ಆಯಿತು. ಅವಳು ಅವಾಗಿಂದನೂ ಚೆನ್ನಾಗಿ ಓದ್ಕೊಂಡೇ ಬಂದ್ಲು. ನಮಗೆಲ್ಲ ನಮ್ಮ ಸಂಘದಿಂದ KM Nagaraj sir ಅವರು, ಅಣ್ಣವರು, ಅವರು ತುಂಬ ಎಲ್ಪ್ ಮಾಡ್ತಾರೆ ನಮ್ಮ ಮಕ್ಕಳಿಗೆ. ಎಲ್ಲ ಕಡೆನೂ ಮಕ್ಕಳು ಓದೋಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಬಂದಿದೆ ಇವಾಗ. ನೀವು ಇರೋವರೆಗೂ ನಾವು ನಿಜವಾಗೂ ನೆನ್ಸ್ಕೊಳ್ಳೋದು ತುಂಬಾ ನೆನ್ಸ್ಕೊತೀವಿ ನಾವು. ನಮ್ಮ ಮಕ್ಕಳು ಮುಂದೆ ಬರೋ ಮಕ್ಕಳಿಗೆಲ್ಲ ಒಳ್ಳೆ ಇದು ಮಾಡಿ ಅವರು ನಮ್ಮ ಇದಕ್ಕೆ ಹಳ್ಳಿಕಾರ್ ಸಂಘಕ್ಕೆ ತುಂಬ ಇದು ಮಾಡ್ತಾ ಇದ್ದಾರೆ. ನೂರೊಂದು ನಮಸ್ಕಾರ ಮಾಡಿದ್ರು ನಮ್ಮ ದೇವ್ರಂತ ಅಣ್ಣವರು. ನಾವು ಬೆಂಗಳೂರಲ್ಲೇ ಇದ್ದೀವಿ, ನಮ್ಮ ಮಕ್ಕಳು ಮಗಳು ಕರ್ಕೊಂಬಂದಿದ್ದೀವಿ. ಇವತ್ತು ತುಂಬ ಖುಷಿ ಆಯಿತು ನಮಗೆಲ್ಲ. ನಮ್ಮ RMR Hallikar foundation trust ನಮ್ಮ ಅಣ್ಣವರು ತಾಯಿ ತಂದೆ ನೆನೆಸ್ಕೊಂಡು ತುಂಬ ಮಕ್ಕಳಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ನಮಗಂತೂ ಖುಷಿನೋ ಖುಷಿ. ನಾವಿನ್ನ ಮುಂದೆ ನಮ್ಮ ಕಾಲದಾಗಂತೂ ಇರಲಿಲ್ಲ, ಈಗ ನಮ್ಮ ಮೊಮ್ಮಕ್ಕಳು ಮಕ್ಕಳ ಕಾಲಕ್ಕೆ ಬಂದಿದೆ. ನಮ್ಗೆ ಅಣ್ಣವರು ನಮ್ಗೆ ಒಳ್ಳೆ ಸಾಯೋವರೆಗೂ ನೆನೆಸ್ಕೊಳ್ಳೋಂಥ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಹೇಳ್ಕೊಡ್ತೀವಿ ನಾವು. ಇಂಥ ಅಣ್ಣವರು ಎಜುಕೇಷನ್ ಕೊಡ್ಸೋ ಹೋಗು ಅವ್ರ ಕಾಲೇಗೆ ಸೇರಿ ಓದ್ರಿ, ಚೆನ್ನಾಗಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾವು ಯಾವ ಫಂಕ್ಷನ್ಗೂ ನಾನಂತೂ ತಪ್ಪಿಸ್ಕೊಳ್ಳಲ್ಲ, ಈಗಲೂ ಓದ್ತಾನೇ ಇದ್ದೀವಿ ನಾವು. ಅಣ್ಣವರಿಂದ ಉಪಯೋಗ ಆಗ್ತದೆ. ಈಗ ನಮ್ಮ ಮಕ್ಕಳು, ನಮ್ಮ ಅಣ್ಣನ ಮಗಳು ನಮ್ಮ ಅವಳು ಡಾಕ್ಟ್ರ್ ಆಗಬೇಕು, ಓದಿಸ್ಬೇಕು. ಇಂಥ ಇಂಥ ದೊಡ್ಡ ಅಣ್ಣವ್ರು ಕೊಡ್ತಾರೆ ಅಂದರೆ ಯಾರಿಗೆ ತಾನೇ ಇಂಟ್ರೆಸ್ಟ್ ಇಲ್ಲ? ನಾವಂತೂ ಓದಲಿಲ್ಲ. ಈಗ ನಮ್ಮ ಹುಡುಗರಿಗೆಲ್ಲ ನಾವು ಚೆನ್ನಾಗಿ ಓದಿಸ್ಬೇಕು. ಒಂದು ಫಂಕ್ಷನ್ ಕರೆದಾಗೆಲ್ಲ ಕರ್ಕೊಂಡು ಹೋಗ್ತೀವಿ. ಅವ್ರಿಗೆ ಎಜುಕೇಷನ್ ಇನ್ನೂ ಓದಬೇಕು ಅಂತ ಹೇಳ್ತಾ ಇದ್ದಾರೆ.